Hi friends, welcome to five minutes knowledge. ನಿಮಗೆ ಇಲ್ಲಿ ಹತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮೊದಲ ಪ್ರಶ್ನೆ, ಮೊಟ್ಟೆಯೊಂದಿಗೆ ಯಾವ ಹಣ್ಣು ತಿನ್ನಬಾರದು? ಆಪ್ಷನ್ ಎ ಬಾಳೆಹಣ್ಣು, ಬಿ ಮೋಸಂಬಿ, ಸಿ ಅನಾನಸ್ ಮತ್ತು ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ಮೊಟ್ಟೆಯೊಂದಿಗೆ ಬಾಳೆಹಣ್ಣು ತಿನ್ನುವುದರಿಂದ ಅವರಿಗೆ ಮಲಬದ್ಧತೆ ಅಥವಾ ಆಸಿಡಿಟಿಯ ಪ್ರಾಬ್ಲಮ್ ಉಂಟಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ. ಪ್ರಶ್ನೆ ಎರಡು, ಹಸಿ ಮಾವಿನ ಹಣ್ಣನ್ನು ತಿನ್ನುವುದರಿಂದ ಯಾವ ರೋಗ ಬರುವುದಿಲ್ಲ? ಆಪ್ಷನ್ ಎ ಮಲಬದ್ಧತೆ, ಬಿ ಕೀಲು ನೋವು, ಸಿ ಚರ್ಮರೋಗ ಮತ್ತು ಡಿ ದೃಷ್ಟಿ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಎ ಮಲಬದ್ಧತೆ. ಹಸಿ ಮಾವಿನ ಹಣ್ಣನ್ನು ತಿನ್ನುವುದರಿಂದ ಮಲಬದ್ಧತೆಯ ಸಮಸ್ಯೆ ಬರುವುದಿಲ್ಲ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಜಗತ್ತಿನ ಮೊದಲ ಕಾರು ಎಲ್ಲಿ ಉತ್ಪಾದನೆ ಮಾಡಲಾಯಿತು? Option A China, B Bharat, C America ಮತ್ತು ಡಿ ಜರ್ಮನ್. ಸರಿಯಾದ ಉತ್ತರ ಆಪ್ಷನ್ ಡಿ ಜರ್ಮನ್. ಜಗತ್ತಿನ ಮೊದಲ ಕಾರನ್ನು ಜರ್ಮನ್ ದೇಶದಲ್ಲಿ ಉತ್ಪಾದನೆ ಮಾಡಲಾಯಿತು. ಪ್ರಶ್ನೆ ಐದು, ದಿನಕ್ಕೆ ಎಷ್ಟು ಬಾರಿ ಮೂತ್ರ ವಿಸರ್ಜನೆ ಆದರೆ ಆರೋಗ್ಯ ಸರಿ ಇದೆ ಎಂದು ಅರ್ಥವಾಗುತ್ತದೆ? ಆಪ್ಷನ್ ಎ ನಾಲ್ಕು ಬಾರಿ, ಬಿ ಏಳು ಬಾರಿ, ಸಿ ಆರು ಬಾರಿ ಮತ್ತು ಡಿ ಎಂಟು ಬಾರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ಬಾರಿ. ದಿನಕ್ಕೆ ಏಳು ಬಾರಿ ಮೂತ್ರ ವಿಸರ್ಜನೆ ಮಾಡುವುದರಿಂದ ಅವರ ಆರೋಗ್ಯ ಸರಿ ಇದೆ ಎಂದು ಅರ್ಥವಾಗುತ್ತದೆ. ಪ್ರಶ್ನೆ ಐದು, ಹಂದಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? Option A Pakistan, B Great Britain, C England ಮತ್ತು ಡಿ ಸೌತ್ ಆಫ್ರಿಕಾ. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೇಟ್ ಬ್ರಿಟನ್. ಹಂದಿ ಗ್ರೇಟ್ ಬ್ರಿಟನ್ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ ಏಳು, ಭಾರತದ ಅತಿದೊಡ್ಡ ವಿಮಾನ ನಿಲ್ದಾಣ ಯಾವ ನಗರದಲ್ಲಿದೆ? Option A Bengaluru, B Kolkata, C Mumbai ಮತ್ತು ಡಿ ನವದೆಹಲಿ.
ಸರಿಯಾದ ಉತ್ತರ ಆಪ್ಷನ್ ಡಿ ನವದೆಹಲಿ. ಭಾರತದಲ್ಲಿ ಅತಿ ದೊಡ್ಡ ವಿಮಾನ ನಿಲ್ದಾಣ ನವದೆಹಲಿಯಲ್ಲಿದೆ. ಪ್ರಶ್ನೆ ಎಂಟು, ಪ್ರತಿದಿನ ತಂಪು ಪಾನೀಯ ಕುಡಿದರೆ ಏನಾಗುತ್ತದೆ? ಆಪ್ಷನ್ ಎ ಮೆದುಳು ಜ್ವರ, ಬಿ ನರದೌರ್ಬಲ್ಯ, ಸಿ ಮೂಳೆ ನೋವು ಮತ್ತು ಡಿ ಕಿಡ್ನಿ ಹಾಳು. ಸರಿಯಾದ ಉತ್ತರ ಆಪ್ಷನ್ ಡಿ ಕಿಡ್ನಿ ಹಾಳಾಗುತ್ತದೆ. ಪ್ರತಿದಿನ ತಂಪು ಪಾನೀಯ ಕುಡಿಯುವುದರಿಂದ ನಮ್ಮಲ್ಲಿನ ಕಿಡ್ನಿ ಹಾಳಾಗುವುದು ಖಂಡಿತ. ಪ್ರಶ್ನೆ ಒಂಬತ್ತು, ಯಾವ ದೇಶದಲ್ಲಿ ಒಂದೇ ಒಂದು ಮಸೀದಿ ಕೂಡ ಇಲ್ಲ? Option A Myanmar, B Bangladesh, C Bhutan ಮತ್ತು ಡಿ ಅಮೆರಿಕ. ಸರಿಯಾದ ಉತ್ತರ ಆಪ್ಷನ್ ಸಿ ಭೂತಾನ್. ಭೂತಾನ್ ದೇಶದಲ್ಲಿ ಒಂದೇ ಒಂದು ಮಸೀದಿ ಕೂಡ ಕಟ್ಟಿಲ್ಲ. ಪ್ರಶ್ನೆ ಹತ್ತು, ಅತಿ ಹೆಚ್ಚು ಐಸ್ ಕ್ರೀಮ್ ತಿಂದರೆ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ ಎ ಹೃದಯಾಘಾತ, ಬಿ ಆಸಿಡಿಟಿ, ಸಿ ಮಲಬದ್ಧತೆ ಮತ್ತು ಡಿ ಪಾರ್ಶ್ವವಾಯು. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯಾಘಾತ. ಅತಿ ಹೆಚ್ಚು ಐಸ್ ಕ್ರೀಮ್ ತಿನ್ನುವುದರಿಂದ ನಮ್ಮಲ್ಲಿ ಹೃದಯಾಘಾತ ಆಗುವ ಸಮಸ್ಯೆ ಹೆಚ್ಚಾಗುತ್ತದೆ. ಪ್ರಶ್ನೆ ಹನ್ನೊಂದು, ಮಾನವ ದೇಹದಲ್ಲಿ ಎಷ್ಟು ಗ್ರಾಂ ಚಿನ್ನ ಕಂಡುಬರುತ್ತದೆ? ಆಪ್ಷನ್ಸ್ ಎ ಒಂದು ಗ್ರಾಂ, ಬಿ ಹತ್ತು gram, C zero point two milligram ಮತ್ತು D zero point five milligram. ಸರಿಯಾದ ಉತ್ತರ option C zero point two milligram. ಮಾನವ ದೇಹದಲ್ಲಿ ಸುಮಾರು ಝೀರೋ ಪಾಯಿಂಟ್ ಟು ಮಿಲಿಗ್ರಾಂನಷ್ಟು ಚಿನ್ನ ಕಂಡುಬರುತ್ತದೆ.